ಆ ಘಾಟ್ ಅಂದ್ರೆ ಸಾಕು, ಅಲ್ಲಿನ ಜನ ಬೆಚ್ಚಿ ಬೀಳ್ತಾರೆ. ಮೈತುಂಬ ಬರೀ ತಿರುವು ಮುರುವು, ಎತ್ತರ ತಗ್ಗು ತುಂಬಿಕೊಂಡಿರೋ ಆ ಘಾಟ್ನಲ್ಲಿ ಸಾಗೋದು ಒಂದೇ, ಸಾವಿನ ದಾರಿಯಲ್ಲಿ ಹೆಜ್ಜೆ ಹಾಕೋದು ಒಂದೇ. ಘಾಟ್ ದಾಟೋದು ಅಂದ್ರೆ ಸಾವನ್ನೇ ಗೆಲ್ಲೋ ಸಾಹಸ ಮಾಡ್ದಂಗೆ. ಇಂತಹ ಭಯಾನಕ ಘಾಟ್ಗೆ ಗುಡ್ ಬೈ ಹೇಳೋ ಕಾಲ ಇದೀಗ ಬಂದಿದೆ.
ಭೀಕರ ಅಪಘಾತದ ಈ ಫೋಟೋಗಳನ್ನ ನೋಡಿದ್ರೆ ಜೀವ ಬಲಿ ಪಡೆಯೋ ಖತರ್ನಾಕ್ ಘಾಟ್ ಇದೇ ಇರಬೇಕು ಅಂತ ಯಾರಿಗಾದ್ರೂ ಅನಿಸದೇ ಇರದು. ಈ ಘಾಟ್ನಲ್ಲಿ ನಡೆದ ಅಪಘಾತಗಳು ನೂರಾರು, ಸಾವು ನೋವುಗಳು 108. ಅಂದಹಾಗೆ ಇದು ಮುಳ್ಳೂರು ಘಾಟ್. ಈ ಯಮಭಯಂಕರ ಘಾಟ್ ಇರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗದ ಸಮೀಪ. 1995ರಿಂದ 2013ರವರೆಗಿನ ಪೊಲೀಸ್ ಕಡತಗಳ ಪ್ರಕಾರ ಈ ಘಾಟ್ನಲ್ಲಿ 50ಕ್ಕೂ ಹೆಚ್ಚು ಆಕ್ಸಿಡೆಂಟ್ಗಳು ಸಂಭವಿಸಿದ್ದು 54ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. 275ಕ್ಕೂ ಹೆಚ್ಚು ಮಂದಿ ತೀವ್ರ ಗಾಯಗೊಂಡಿದ್ದಾರೆ. ಇಂಥ ಭಯಾನಕ ಮುಳ್ಳೂರು ಘಾಟ್ಗೆ ವಿದಾಯ ಹೇಳೋ ಕಾಲ ಬಂದಾಗಿದೆ. ಹಲವು ದಶಕಗಳ ಜನರ ಮನವಿ, ಪೊಲೀಸ್ ಇಲಾಖೆಯ ಅಪಘಾತದ ಅಂಕಿ ಸಂಖ್ಯೆಗಳ ಮನವಿಗೆ ಸರ್ಕಾರ ಸ್ಪಂದಿಸಿದೆ. ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ರಾಜ್ಯ ಸರ್ಕಾರ ರಸ್ತೆಗೆ ಪರ್ಯಾಯ ಮಾರ್ಗ ಕಲ್ಪಿಸಲು 33 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಕೈಗೆತ್ತಿಕೊಂಡಿದೆ.
ಈ ಮುಳ್ಳೂರು ಘಾಟ್ ಯಾಕಂದ್ರೆ ಮೃತ್ಯು ಕೂಪ ಆಗಿದೆಯಲ್ಲ, ಬಸ್ ಹತ್ತೋದೇ ಇಲ್ಲ ಮೇಲೆ, ಯಾವುದೇ ಹೆವಿ ವೆಹಿಕಲ್ ಬರಂಗೇ ಇಲ್ಲ. ಆಮೇಲೆ ಭಾಳ ಡೇಂಜರ್, ನೂರಾರು ಜನ ಸತ್ತಾರೆ ಈಗಾಗಲೇ. ಅದನ್ನ ಪೊಲೀಸ್ದು ಯಾವ್ದು ಡೆತ್ದೆಲ್ಲನೂ ಕಂಪ್ಲೀಟ್ ಟೋಟಲ್ ಎಲ್ಲ ಇದನ್ನು ತೊಗೊಂಡವರು ಮಾಡಿ ಅದ್ರ ಮೇಲೆ ಅವರು ನಾವು ಅಪ್ಲೈ ಮಾಡಿದ್ವಿ.
ರಾಜ್ಯ ಹೆದ್ದಾರಿ 34ರಲ್ಲಿ ಬರೋ ಧಾರವಾಡ, ಸವದತ್ತಿ, ರಾಮದುರ್ಗ, ವಿಜಯಪುರ ರಸ್ತೆಯಲ್ಲಿರೋ ಮುಳ್ಳೂರು ಘಾಟ್ 12 ಕಿಲೋಮೀಟರ್ ಉದ್ದ ಇದೆ. ರಸ್ತೆ ಇಕ್ಕೆಲಗಳಲ್ಲಿ 100, 200, 300 ಅಡಿ ಆಳದ ಪ್ರಪಾತಗಳಿದ್ದು ನಿತ್ಯ ಇಲ್ಲಿ ನೂರಾರು ವಾಹನಗಳು ಸಂಚರಿಸುತ್ತವೆ. ಇಂಥ ದೊಡ್ಡ ಘಾಟ್ಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸೋದು ಸಣ್ಣ ಕೆಲಸವೇನೋ ಆಗಿರಲಿಲ್ಲ. ಇದು ಸ್ಥಳೀಯ ರಾಜಕೀಯ ಮುಖಂಡರಿಗೂ ಕೂಡ ಸವಾಲಾಗಿತ್ತು. ಕಾಲ ಕೂಡಿ ಬಂದಿದ್ದು ಘಾಟ್ ಅಭಿವೃದ್ಧಿಗೆ ಕ್ರಮ ಕೈಗೊಂಡಿರೋದು ಸ್ಥಳೀಯರ ಸಂತಸಕ್ಕೆ ಕಾರಣವಾಗಿದೆ.
ಮುಳ್ಳೂರು ಘಾಟ್ ಏನಿದೆಯಲ್ಲ, ಬೇಡಪ್ಪ ಅಲ್ಲಿ ಆಕ್ಸಿಡೆಂಟ್ ಆಗ್ತಾವ, ಎಕ್ಸ್ಪೀರಿಯನ್ಸ್ ಡ್ರೈವರ್ ಇದ್ರೆ ಮಾತ್ರ ನಾವು ಸೇಫಾಗಿ ಹೋಗ್ಬೋದು ಅಂತೇಳಿ ಪ್ರಯಾಣಿಕರಿಗೂ ಇತ್ತು. ಜೊತೆಗೆ ಪ್ರತಿಯೊಬ್ಬರು ಇದು ಮೃತ್ಯು ಕೋಪ ಅಂತಾನೆ ಹೆಸರಾಗಿತ್ತು. ಇದೊಂದು ಒಳ್ಳೆಯ ರಸ್ತೆ ಆಗಿದೆ. ರಾಮದುರ್ಗ ಕೂಡ ವಾಣಿಜ್ಯದ ದೃಷ್ಟಿಯಿಂದ ಬೆಳವಣಿಗೆಗೆ ಒಂದು ಸಹಕಾರಿಯಾಗಿದೆ.
ಸದ್ಯ ಪರ್ಯಾಯ ರಸ್ತೆ ನಿರ್ಮಾಣ ಕಾರ್ಯ ಭರದಿಂದ ಸಾಗಿದ್ದು ಎಲ್ಲ ಅಂದುಕೊಂಡಂತೆ ಕಾಮಗಾರಿ ನಡೆದರೆ ಮುಂಬರೋ ಆಗಸ್ಟ್ ತಿಂಗಳ ಹೊತ್ತಿಗೆ ನೂತನ ರಸ್ತೆ ಲೋಕಾರ್ಪಣೆಯಾಗಲಿದೆ. ವಾಹನ ಸವಾರರಿಗೆ ಘಾಟ್ ಕಿರಿಕಿರಿ ತಪ್ಪಿ ಅಪಘಾತಕ್ಕೆ ಬ್ರೇಕ್ ಬೀಳಲಿದೆ. ಶ್ರೀಕಾಂತ್, TV9, Belagavi.